ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡು Shobha Manju vlogs in Kannada ಈ ಚಾನಲ್ಗೆ ನಿಮ್ಮನ್ನೆಲ್ಲ welcome ಮಾಡ್ಕೊಳ್ತಾ ಇದ್ದೀನಿ. ಸೊ ಸೀರೆ ಕುಚ್ಚು ಹಾಕ್ಕೊಳ್ಳೋದು ಅಂತಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಹಾಗೆ ಸೀರೆಗೆ ಕುಚ್ಚು ಹಾಕಿದಾಗ ಸೀರೆನೇ ಸೂಪರಾಗಿ ಕಾಣುತ್ತೆ. ಹಾಗೆ ಆ ಸೀರೆಯನ್ನು ಉಟ್ಕೊಂಡಿರೋ ನಾವು ಕೂಡ ಸೂಪರಾಗಿ ಕಾಣಿಸ್ತೀವಿ. ಸೊ ಒಂದು ಎಕ್ಸ್ಟ್ರಾ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಸೀರೆ ಕುಚ್ಚು ಹಾಕೋದು ಕಲ್ತಿರೋರು ಓಕೆ, ಕಲಿದೆಲೇ ಇರೋರು ಕೂಡ ಆರಾಮ್ಸೆಯಾಗಿ ನಮ್ಮ ಸೀರೆಗೆ ನಾವೇ ಕುಚ್ಚನ್ನ ಹಾಕ್ಕೊಳ್ಬೋದು, ಯೂಟ್ಯೂಬಲ್ಲಿ ನೋಡಿಕೊಂಡು ಹಾಕ್ಕೊಳ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ಬಿಗಿನರ್ಸ್ ಕೂಡ ಸೂಪರ್ ಡೂಪರಾಗಿ ಕುಚ್ಚನ್ನ ಹೇಗೆ ಹಾಕ್ಕೊಳ್ಬೋದು ಅಂತ ನನಗೆ ಗೊತ್ತಿರೋ ಅಷ್ಟನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಮೆಟೀರಿಯಲ್ಸು, ಸೀರೆಗೆ ಕಾಂಟ್ರಾಸ್ಟ್ ಕಲರ್ ಎರಡು ಕಲರ್ ತೊಗೊಂಡಿದ್ದೀನಿ, ಬ್ಲೂ ಮತ್ತು ಪಿಂಕು. ಹಾಗೆ ರಿಂಗ್ ಬೀಟು ಮತ್ತು ರೌಂಡ್ ಬೀಟ್ ತೊಗೊಂಡಿದ್ದೀನಿ.
ನೀವು ಯಾವತ್ತೂ ಸೀರೆಗೆ ಕುಚ್ಚು ಹಾಕಿಲ್ಲ ಅಂದರೆ ಇವತ್ತಿನ ಟಿಪ್ಸ್ಗಳು ಖಂಡಿತ ನಿಮಗೆ ಸೀರೆಗೆ ಕುಚ್ಚು ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ.
ಹಾಗೆ ಥ್ರೆಡ್ಡು, ಗಮ್, ಹಾಗೆ ಸೀಸರ್ ಇಷ್ಟು ತೊಗೊಂಡಿದ್ದೀನಿ.
ಸೊ
ನಾನಿವತ್ತು ಕೊಡ್ತಿರೋ ಟಿಪ್ಸಿಂದ ಖಂಡಿತ ನೀವು ಕೂಡ ನಿಮ್ಮ ಮನೆಯಲ್ಲಿ ಸೀರೆಗಳಿಗೆ ಟ್ರೈ ಮಾಡಬಹುದು. ನೆಕ್ಸ್ಟ್ ಬೇರೆಯವರ ಸೀರೆಗಳನ್ನ ಹಾಕೋದಕ್ಕೂ ಈಸಿ ಆಗುತ್ತೆ. ಇವಾಗಂತೂ ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ ಇದೆ. ನಾನು ಕೂಡ ಏನು ಸೀರೆ ಕುಚ್ಚಾಕೋದೇನು ಕಲ್ತಿಲ್ಲ, ಹೀಗೆ ಯೂಟ್ಯೂಬಲ್ಲಿ ನೋಡ್ಕೊಂಡು ನೋಡ್ಕೊಂಡು ಒಂದೊಂದು ಡಿಸೈನ್ನ ಟ್ರೈ ಮಾಡ್ತಾಯಿದ್ದೀನಿ. ಇದು ಎರಡನೇ ಸೀರೆ. ಫಸ್ಟು ಸೀರೆ ಬೇಬಿ ಕುಚ್ಚು ಹಾಕಿದ್ದೆ, ಯಾವುದೇ ಬೀಟನ್ನು ನಾನು ಯೂಸ್ ಮಾಡಿರಲಿಲ್ಲ. ಅದು ಅಮ್ಮನ ಸೀರೆಗೆ ಮೇಯ್ನ್ ನಾನು ಕುಚ್ಚು ಹಾಕೋದು ಕಲ್ತಿದ್ದೇನೆ ಅಮ್ಮನ ಸೀರೆಗಳಿಗೆ ಹಾಕಬೇಕು ಅಂತಲೇ. ಸೊ ಹೊರಗಡೆ ಏನಿಲ್ಲ ಅಂದರೆ ಬೇಬಿ ಕುಚ್ಚಿಗೆ ಇನ್ನೂರೈವತ್ತರಿಂದ ಮುನ್ನೂರು ತೊಗೊಳ್ತಾರೆ. ಈ ಕುಚ್ಚಿಗೆ ಏನಿಲ್ಲ ಅಂದರೂ ಒಂದು ಫೋರ್ ಹಂಡ್ರೆಡಿಂದ ಫೈವ್ ಹಂಡ್ರೆಡ್ ಅಂತೂ ಖಂಡಿತ ಚಾರ್ಜ್ ಮಾಡ್ತಾರೆ. ಸೊ ಸ ಹಣ ಕೂಡ ಸೇವಿಂಗ್ ಆಗುತ್ತೆ. ನಾವು ಫ್ರೀ ಟೈಮಲ್ಲಿ ಕಲಿತು ಆರಾಮಾಗಿ ಮಾಡ್ಬೋದು. ಸೊ ನಾನು ಫಸ್ಟ್ ಟೈಮ್ ತೋರಿಸಿದ್ನಲ್ಲ, ಆ ಥರ ಕೂಡ ನೀವು ಥ್ರೆಡನ್ನು ಸುತ್ಕೊಳ್ಬೋದು. ಪ್ಲೇವುಡ್ಡು ಈ ಥರದಕ್ಕೆಲ್ಲ ಸುತ್ಬೋದು, ಅಥವಾ ಕಿಟಕಿಗಳಿರುತ್ತಲ್ವ, ಆಗ ಅದನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಇದು ನಾನು ನಾನು ಸುತ್ತಾ ಇರೋದೇನೆಂದರೆ ಈ ಥರ ಪೆನ್ಸಿಲನ್ನು ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ, ಗ್ರಿಪ್ ಸಿಗುತ್ತೆ. ಕೆಲವೊಬ್ಬರಿಗೆ ಸುತ್ತಬೇಕಾದ್ರೆ ಗ್ರಿಪ್ ಸಿಗಲ್ಲ, ಅಂಥವ್ರು ಈ ರೀತಿ ಪೆನ್ಸಿಲ್ಗೆ ಫಸ್ಟು ಥ್ರೆಡನ್ನು ಕಟ್ಕೊಂಡು ಆಮೇಲೆ ನಾವು ಅಲ್ಲಿ ತುದಿಯಲ್ಲಿ ಪೆನ್ಸಿಲ್ ಇಟ್ಕೊಂಡು ಈ ಥರ ಸುತ್ತೋದ್ರಿಂದ ಸುತ್ತೋದ್ರಿಂದ ಏನಾಗುತ್ತೆ, ನಮಗೆ ಒಂದು ಒಳ್ಳೆ ಗ್ರಿಪ್ ಸಿಗುತ್ತೆ, ಸುತ್ತೋದಕ್ಕೆ ಈಸಿ ಆಗುತ್ತೆ. ನಿಮ್ಗೇನಾದರೂ ಬೇಬಿ ಕುಚ್ಚು ತುಂಬ ಚೆನ್ನಾಗಿ ಕಾಣಬೇಕು ಅಂತಂದರೆ ಒಂದು ನೂರ ಐವತ್ತು ಎಳೆನಾದರೂ ತೊಗೊಳ್ಬೇಕು. ಅವಾಗ ತುಂಬ ದಪ್ಪಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಫಸ್ಟ್ ಟೈಮು ನಾನು ಬೇಬಿ ಕುಚ್ಚು ಹಾಕಿದಾಗ ಹಂಡ್ರೆಡ್ ಥ್ರೆಡ್ ತೊಗೊಂಡಿದ್ದೆ. ಬಟ್ ಈ ಸಲ ನನಗೆ ಇನ್ನೂ ಸ್ವಲ್ಪ ದಪ್ಪ ಬೇಕು ಅಂತ ಅನ್ನಿಸ್ತು, ಅದಕ್ಕೆ ನೂರ ಐವತ್ತು ರೌಂಡನ್ನು ನಾನು ಸುತ್ಕೊಂಡಿದ್ದೀನಿ. ಆ ಸುತ್ಕೊಂಡಿದ್ದ ನಂತರ ನಾನು ಇದಕ್ಕೆ ಗಮ್ ಹಾಕ್ಕೊತಾ ಇದ್ದೀನಿ. ಕೆಲವೊಬ್ಬರು ಸೂಜಿನಲ್ಲಿ ಏರಿಸ್ಕೊತಾರೆ, ನಿಜ ನನಗೆ ಅದು ಇಷ್ಟನೇ ಆಗಲ್ಲ. ಸೂಜಿನಲ್ಲಿ ತುಂಬ ಹಿಂಸೆ ಆಗುತ್ತೆ, ಮತ್ತು ಎಳೆಗಳೆಲ್ಲ ಬಿಚ್ಕೊಳ್ತಾ ಇರುತ್ತೆ, ಪದೇ ಪದೇ ನಾವು ಏರ್ಸೋದಕ್ಕಾಗಲ್ಲ. ಇದೇನಂದರೆ ನನಗೆ ತುಂಬ ಅಂದರೆ ತುಂಬ ಈಸಿವೆ. ನಾನು ಫಸ್ಟು ಈ ಥರ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಎರಡು ರೌಂಡು ಅಂದರೆ ಈಗ ಎರಡು ಕಲರ್ ತೊಗೊಂಡಿದ್ದೀನಿ ಅಂದರೆ ಈ ಕಲರ್ದು ಈ ಒಂದು ಮಾಡ್ಕೊಂಡಿದ್ದೀನಲ್ಲ ಆ ಥರದ್ದು ಎರಡು, ಇನ್ನೊಂದು ಕಲರ್ದು ಎರಡು, ನಾಲ್ಕು ಕರೆಕ್ಟಾಗಿ ಒಂದು ಸೀರೆಗೆ ಆಗುತ್ತೆ. ನಾನು ಮತ್ತೆ ಏನು ರೆಡಿ ಮಾಡ್ಕೊಳ್ಳೋದೇನಿಲ್ಲ. ಈಗ ಒಂದು ಐಡಿಯಾ ಬಂದಿರೋದ್ರಿಂದ ನಾನು ಈ ರೀತಿ ಎರಡನ್ನೂ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ಈ ಥರ ಮಾಡಿಕೊಂಡು ಸ್ವಲ್ಪ ಗಮ್ ಹಾಕಿ ಇಟ್ಬಿಟ್ರೆ ಒಂದು ಕಾಲು ಗಂಟೆಗೆ ಚೆನ್ನಾಗಿ ಅದು ಡ್ರೈ ಆಗುತ್ತೆ. ಸೊ ಆ ಕೆಲಸ ಮುಗೀತು ನಮಗೆ, ಥ್ರೆಡ್ ಸುತ್ಕೊಳ್ಳೋ ಕೆಲಸ. ಹಾಗೆ ಇದಕ್ಕೆ ಐರನ್ ಮಾಡಿಕೊಂಡ್ರೆ ಥ್ರೆಡ್ಡು ಸೂಪರಾಗಿ ಕಾಣಿಸುತ್ತೆ, ಮತ್ತು ಒಂಥರ ಡೊಂಕ ಪಂಕ ಇರಲ್ಲ, ಸ್ಟ್ರೈಟಾಗಿರುತ್ತೆ. ಕುಚ್ಚು ಹಾಕ್ತಾ ಕೂಡ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವು ಅದರ ಡಿಫ್ರೆನ್ಸ್ ಕೂಡ ನೋಡ್ಬೋದು.
ಕು ನಾವು ಐರನ್ ಮಾಡ್ದಲೇ ಇರೋದು ಯಾವ ರೀತಿ ಇರುತ್ತೆ, ಐರನ್ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಸೊ ಅದು ರೆಡಿ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಡ್ರೈ ಆದಮೇಲೆ ಈ ಥರ ರಿಂಗ್ ಬೀಟ್ ಇರುತ್ತಲ್ವ, ಫಸ್ಟು ರಿಂಗ್ ಬೀಟ್ ಒಳಗಡೆ ಅದನ್ನು ಥ್ರೆಡ್ನ ಹಾಕ್ಕೊಳ್ಬೇಕು. ಹಾಕ್ಕೊಂಡ್ಮೇಲೆ ಅದರಲ್ಲಿ ರಿಂಗ್ ಬೀಟಲ್ಲಿ ಹೋಲ್ ಇರುತ್ತೆ. ಹೋಲನ್ನು ಆ ಕಡೆ ಈ ಕಡೆ ಸೈಡಿಗೆ ಬರೋ ಥರ ನೋಡಿಕೊಂಡು ಅವೆರಡರ ಮಧ್ಯದಲ್ಲಿ ನಾವು ಈ ಥ್ರೆಡ್ನ ಹಾಕ್ಕೊಳ್ಬೇಕು, ಕುಚ್ಚಿನ ಥ್ರೆಡ್ನ. ಅಂದರೆ ಆ ಹೋಲ್ ಒಳಗಡೆ ನಾವು ಮಣಿ ಏರಿಸ್ತೀವಲ್ಲ, ಹಂಗಾಗಿ ಅದನ್ನು ಬಿಟ್ಕೊಂಡು ಈ ರೀತಿಯಾಗಿ ನಾವು ಏರಿಸ್ಕೊಳ್ಬೇಕು. ಇದಾದಮೇಲೆ ನಾವು ಸಿಲ್ಕ್ ಥ್ರೆಡ್, ಜರಿ ಥ್ರೆಡ್ನ ತೊಗೋಬೇಕು. ಇದರಲ್ಲೂ ಟೂ ಟೈಪ್ಸಲ್ಲಿ ಬರುತ್ತೆ. ಸೊ ದಾರ ಥರ ಇರುತ್ತಲ್ಲ ಮಧ್ಯದಲ್ಲಿ, ಆ ಥರದ್ದು ನೋಡಿ ತೊಗೊಳ್ಬೇಕು. ಇದಾದಮೇಲೆ ಮಧ್ಯಕ್ಕೆ ಕರೆಕ್ಟಾಗಿ ನಾವು ಅದಕ್ಕೆ ಚುಚ್ಚಿ ನಾವು ಇದನ್ನು ಎರಡು ರೌಂಡ್ ಕೂಡ ಹಾಕ್ಕೊಳ್ಬೋದು, ನಿಮ್ಮ ಇಷ್ಟ. ಎರಡು ರೌಂಡ್ ಹಾಕಿ ಲಾಕ್ ಮಾಡ್ಕೊಳ್ಬೋದು. ಬಟ್ ನನಗೆ ಅದು ಹೈಲೈಟಾಗಿ ಕಾಣಿಸ್ಬೇಕಿತ್ತು, ಅದಕ್ಕೆ ನಾನು ಸಿಕ್ಸ್ ರೌಂಡ್ ಹಾಕ್ಕೊಂಡಿದ್ದೀನಿ. ಅಂದರೆ ಸಿಕ್ಸ್ ರೌಂಡ್ ಆಗಿರೋದ್ರಿಂದ ಅದು ಜರಿ ಎದ್ದು ಕಾಣಿಸ್ತಾ ಇರುತ್ತೆ. ಸೊ ಬ್ಲೂ ಅಥವಾ ಪಿಂಕಲ್ಲಿ ಆ ಜರಿ ಥ್ರೆಡ್ ಎದ್ದು ಕಾಣಿಸೋದ್ರಿಂದ ಆ ಕುಚ್ಚಿನ ಲುಕ್ಕು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಆರು ರೌಂಡನ್ನು ನಾನು ತೊಗೊಂಡಿದ್ದೀನಿ. ಸೊ ಆರು ರೌಂಡ್ ತೊಗೊಂಡ್ಮೇಲೆ ನಾನು ಆ ಕುಚ್ಚನ್ನು ಗಂಟು ಹಾಕಿಲ್ಲ, ಆ ಒಂದು ಕುಚ್ಚಿಗೆ ಉದ್ದಕ್ಕೆ ಬಿಟ್ಟಿದ್ದೀನಿ. ಅಂದರೆ ಅದೊಂದು ಎಕ್ಸ್ಟ್ರಾ ಲುಕ್ ಕೊಡುತ್ತೆ. ನೀವು ಬೇಕಿದ್ರೆ ಎರಡು ಕಡೆ, ಈ ಕಡೆ ಆ ಕಡೆ ಎರಡು ಕಡೆನೂ ಫುಲ್ ಹತ್ನವಾಗಿ ಬೇಕಾದರೂ ಕಟ್ಕೊಳ್ ಕಟ್ ಮಾಡ್ಕೊಳ್ಬೋದು. ಬಟ್ ನನಗೆ ಆ ಥರ ಇಷ್ಟ ಇರಲಿಲ್ಲ. ನನಗೆ ಕುಚ್ಚಲ್ಲಿ ಒಂದು ಎಳೆ ಆ ಸಿಲ್ಕ್ ಥ್ರೆಡ್ ಕಾಣಿಸ್ಬೇಕಿತ್ತು, ಅದು ಒಂದು ಎಕ್ಸ್ಟ್ರಾ ಲುಕ್ ಕೊಡುತ್ತೆ. ಸೊ ಹಂಗಾಗಿ ನಾನು ಅದಕ್ಕೋಸ್ಕರ ಆ ಥರ ಟ್ರೈ ಮಾಡಿದ್ದೀನಿ. ನಾನು ಇದಕ್ಕೆ ಸೂಜಿಗೆ ಏರಿಸ್ಕೊಂಡು ಹೋಗೋ ಅಷ್ಟೇ ಲಾಕ್ ಮಾಡಿಲ್ಲ. ನೀವು ನೋಡ್ಬೋದು ಅಲ್ಲಿ ನಾನು ಸಿಲ್ಕ್ ಥ್ರೆಡ್ಡ ಒಂದು ಎಳೆ ಬಿಟ್ಟಿದ್ದೀನಿ. ಇದು ಫಸ್ಟ್ ಟೈಮ್ ಮಾಡಿದ್ದು, ಬಟ್ ತುಂಬಾ ಚೆನ್ನಾಗಿ ಬಂತು ಡಿಸೈನು. ಹಾಗೆ ಬಿಗಿನರ್ಸ್ ಏನಾರು ಆಗಿದ್ರೆ ನಿಮಗೆ ಅದನ್ನು ಎಷ್ಟು ಇಂಚಿ ಕಟ್ ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಅಂದರೆ ಈ ಥರದ್ದು ಏನಾದರೂ ಒಂದು ಅಳತೆ ಇಟ್ಕೊಳ್ಬೋದು. ಈ ಥರ ಅಳತೆ ಇಟ್ಕೊಂಡ್ರೆ ಏನಾಗುತ್ತೆ, ಕರೆಕ್ಟ್ ಸೈಜಲ್ಲಿ ಎಲ್ಲವುದು ಕರೆಕ್ಟ್ ಸೈಜಲ್ಲಿ ಕಟ್ ಮಾಡ್ಬೋದು. ಇಲ್ಲಾಂದರೆ ನೀವು ಕೈಯಲ್ಲಿ ಕೂಡ ಒಂದು ಇಂಚು ಅಂತ ಒಂದು ಗೆರೆನಲ್ಲೇ ಲೆಕ್ಕ ಮಾಡಿಕೊಂಡು ನೀವು ಕಟ್ ಮಾಡ್ಕೊಳ್ಬೋದು. ನಿಮಗೆ ಹೆಂಗೆ ಕಂಫರ್ಟಬಲ್ ಹಂಗೆ ಅನಿಸುತ್ತೋ ಆ ರೀತಿ ಮಾಡ್ಕೊಳ್ಳಿ. ನಾನು ಈ ಥರ ಒಂದು ಕಡ್ಡಿ ಇಟ್ಕೊಂಡಿದ್ದೆ, ಎಲ್ಲವುದು ಕೂಡ ಒಂದೇ ಸೈಜ್ ಬರುತ್ತೆ. ಮತ್ತೆ ಮತ್ತೆ ಪದೇ ಪದೇ ಕಟ್ ಮಾಡೋವಂಥ ಅವಶ್ಯಕತೆ ಇರಲ್ಲ. ಒಂದು ಸಲ ಲಾಸ್ಟು ಕರೆಕ್ಷನ್ ಮಾಡ್ಕೊಳ್ಬೋದು ಅಷ್ಟೇ. ಬಟ್ ಆಲ್ಮೋಸ್ಟ್ ಎಲ್ಲ ಇದೇ ಸೈಜೇ ಬರುತ್ತೆ. ನೋಡಿ, ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ನನಗೆ ನಿಯರ್ಲಿ ನಾನು ಸ್ಯಾರಿನಲ್ಲಿ ಒಂದೊಂದು ಇಂಚಿಗೆ ಅಳತೆ ಮಾಡ್ಕೊಂಡಿದ್ದೆ, ಕರೆಕ್ಟಾಗಿ ಐವತ್ತು ಬೇಕಾಗಿತ್ತು. ಅಂದರೆ ಪಿಂಕ್ ಕಲರ್ ಇಪ್ಪತ್ತೈದು, ಬ್ಲೂ ಕಲರ್ ಇಪ್ಪತ್ತೈದು. ಈ ಥರ ರೆಡಿ ಮಾಡಿ ಇಟ್ಕೊಂಬಿಟ್ರೆ ನಾವು ಒಂದು ಸಲ ಸೀರೆ ಹಾಕೋಕೆ ಕೂತ್ಕೊಂಡ್ರೆ ಒನ್ ಅವರ್ ಟು ಅವರ್ ಒಳಗಡೆ, ಬಿಗಿನರ್ಸ್ ಅಂದರೆ ಒಂದು ಎರಡು ಅವರ್ ಹಿಡಿಬಹುದು. ಸೊ ಅಷ್ಟರೊಳಗಡೆ ನಾವು ಹಾಕ್ಕೊಂಡು ಬಿಡ್ಬೋದು ಅವೆರಡು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ. ನನಗೆ ಈ ಥರ ಸೀರೆ ಇಟ್ಕೊಂಡು ಆಮೇಲೆ ರೆಡಿ ಮಾಡ್ಕೊಂಡು ಹಾಕ್ಕೊಳ್ಳೋದಕ್ಕಿಂತ ನನಗೆ ಈ ಥರ ಕುಚ್ಚುಗಳು ಹಾಕ್ಕೊಳ್ಳೋಕೆ ಇಷ್ಟ. ಏಕೆಂದರೆ ನಾವು ಫ್ರೀ ಇದ್ದ ಟೈಮಲ್ಲಿ ಅದನ್ನು ರೆಡಿ ಮಾಡ್ಕೊಂಡು ಬಿಡ್ಬೋದು, ಆಮೇಲೆ ನಾವು ಸ್ಯಾರಿ ಇಟ್ಕೊಂಡು ಹಾಕ್ಕೊಳ್ಬೋದು. ಇಲ್ಲಾಂದ್ರೆ ಸ್ಯಾರಿ ಇಟ್ಕೊಂಡೇ ನಾವು ಮೂರು ನಾಲ್ಕು ಅವರ್ ಟೈಮ್ ಸ್ಪೆಂಡ್ ಮಾಡೋದಕ್ಕಾಗಲ್ಲ. ಸೊ ಈ ಟಿಪ್ನ ಖಂಡಿತ ನೀವು ಫಾಲೋ ಮಾಡಿ. ಈ ಥರ ನಾವು ರೆಡಿ ಮಾಡ್ಕೊಂಡಿದ್ದಾದಮೇಲೆ ಫಸ್ಟು ನಾನು ಇದನ್ನು ಸೀರೆಗೆ ಆಲ್ಮೋಸ್ಟು ಕುಚ್ಚು ಹಾಕಬೇಕಾದ್ರೆ ಉಲ್ಟಾ ಹಾಕ್ಕೊಳ್ತಾರೆ, ಬಟ್ ಈ ಡಿಸೈನಿಗೆ ಉಲ್ಟಾ ಹಾಕ್ಕೊಳ್ಳೋಂಗಿಲ್ಲ. ಇದು ಸೀರೆನ ನಮಗೆ ಯಾವ ಯಾವ ರೀತಿ ನಾವು ಉಟ್ಕೊಳ್ತೀವಲ್ವ ಸೀರೆ, ಅದೇ ರೀತಿ ಡೈರೆಕ್ಟ್ ಹಾಕ್ಕೊಳ್ಬೇಕು. ಈ ಸೀ ಈ ಒಂದು ಕುಚ್ಚು ಹಾಕಬೇಕಾದ್ರೆ ಫಸ್ಟು ರಿಂಗ್ ಬೀಟಿಗೆ ಏರಿಸಿ, ಆಮೇಲೆ ಆ ಮಣಿನ ಮಧ್ಯಕ್ಕೆ ಬರೋ ಥರ ಏರಿಸ್ಕೊಂಡು ಆಮೇಲೆ ಇದನ್ನು ಒಂದೆರಡು ಸಲ ಚೆನ್ನಾಗಿ ಏರಿಸಿ ಲಾಕ್ ಮಾಡ್ಕೊಳ್ಬೇಕು. ಏಕೆಂದರೆ ಅದು ಸರಿಗೆ ಅಷ್ಟು ಸ್ಟಿಫಾಗಿ ಕುತ್ಕೊಳ್ಬೇಕಲ್ವ ರಿಂಗ್ ಬೀಟು, ಅದಕ್ಕೋಸ್ಕರ ಚೆನ್ನಾಗಿ ಅದನ್ನು ಲಾಕ್ ಮಾಡ್ಕೊಳ್ಬೇಕು.
ಈ ಥರ ಲಾಕ್ ಮಾಡಿಕೊಂಡ್ರೆ ಏನಾಗುತ್ತೆ, ರಿಂಗ್ ಬಿಟ್ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಟೈಟಾಗಿದ್ದಷ್ಟು ಕೆಳಗಡೆ ಕುಚ್ಚು ಚೆನ್ನಾಗಿ ಕಾಣಿಸುತ್ತೆ. ಸೊ ಹಂಗಾಗಿ ಒಂದು ಎರಡು ಮೂರು ಸಲ ಲಾಕ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ಇದನ್ನು ಎರಡು ಕಲರ್ಸ್ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಅಂದರೆ ಅದೊಂದು ಇದೊಂದು ಹಾಕ್ಕೊಂಡಿದ್ದೀನಿ. ನೀವು ಇಲ್ಲ ಅಂತಂದರೆ ಈಗ ಪಿಂಕ್ ನಾಲ್ಕು ಹಾಕಿ ಆಮೇಲೆ ಬ್ಲೂ ನಾಲ್ಕು ಅಥವಾ ಮೂರು ಮೂರು, ನಿಮಗೆ ಹೆಂಗೆ ಯಾವ ಥರ ಇಷ್ಟ ಬರುತ್ತೆ ಆ ಥರ ನೀವು ಮಾಡ್ಕೊಳ್ಬೋದು. ಬಟ್ ನನಗಿದು ಸ್ಯಾರಿ ಅದೊಂದು ಇದೊಂದು ಕಲರೇ ಬೇಕಿತ್ತು, ನಾನು ಅದಕ್ಕೆ ಅದೊಂದು ಇದೊಂದು ಕಲರ್ನೇ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ನಾನು ಹೇಳ್ದಂಗೆ ಮೂರು ಮೂರು ಅಥವಾ ನಾಲ್ಕು ನಾಲ್ಕು ಐದು ಐದು ಈ ಥರ ಕೂಡ ಮಾಡ್ಕೊಳ್ಬೋದು. ಬಟ್ ಇದು ತುಂಬಾ ಚೆನ್ನಾಗಿರುತ್ತೆ, ಈಸಿಯಾಗಿರುತ್ತೆ. ಎಲ್ಲರೂ ಕೂಡ ಬಿಗಿನರ್ಸ್ ಕೂಡ ಎಲ್ಲರೂ ಕೂಡ ಹಾಕ್ಕೊಳ್ಬೋದು. ಇದಕ್ಕೇನು ಕುಚ್ಚು ಕಲೀಲೇಬೇಕಂತ ಏನಿಲ್ಲ. ಆರಾಮಾಗಿ ಮನೇಲೇ ಇದ್ದಾಗ ಫ್ರೀ ಟೈಮಲ್ಲಿ ಈ ಥರ ಕುಚ್ಚು ನಮ್ಮ ಸೀರೆಗೆ ನಾವೇ ಹಾಕ್ಕೊಂಡು ಅಭ್ಯಾಸ ಮಾಡಿಕೊಂಡ್ರೆ ಆಮೇಲೆ ಇದನ್ನೇ ನಾವು ಪ್ರೊಫೆಷನಲ್ ಆಗಿ ತೊಗೊಳ್ಬೋದು. ಒಂದು ಅರ್ನಿಂಗ್ಸ್ ಕೂಡ ನಾವು ಸ್ಟಾರ್ಟ್ ಮಾಡ್ಕೊಳ್ಬಹುದು. ಇದರಲ್ಲೂ ಕೂಡ ತುಂಬ ವೆರೈಟೀಸ್ ಆಫ್ ಕುಚ್ಚುಗಳ್ನ ನಾವು ಹಾಕ್ಬೋದು, ಒಂದೊಂದೇ ಕಲಿತಾ ಹೋಗ್ಬೋದು. ಬಟ್ ಬೇಸಿಕ್ ಸ್ಟಾರ್ಟಿಂಗು ಬೇಬಿ ಕುಚ್ಚು ಹಾಕೋದನ್ನ ಕಲಿತ್ರೆ ಬೇರೆ ಬೇರೆ ನಾವು ಡಿಸೈನ್ಗಳನ್ನ ಟ್ರೈ ಮಾಡ್ಬೋದು. I hope ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ. ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ವೀಡಿಯೋ ವೀಡಿಯೋ ನೋಡಿ. ಹಾಗೆ ತುಂಬ ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಇನ್ನೊಂದು ಟಿಪ್ ಹೇಳ್ತೀನಿ, ಸೀರೆ ಕುಚ್ಚು ಹಾಕಿದಾಗ ನಾವು ಸೀರೆಗಳನ್ನ ಮೇಂಟೈನ್ ಮಾಡಬೇಕು. ಕುಚ್ಚನ್ನ ಹೆಂಗೆ ಬೇಕು ಹಂಗೆ ಮಡ್ಚಿದ್ರೆ ಅದೆಲ್ಲ ಕುಚ್ಚೆಲ್ಲ ಮಡ್ಚ್ಕೊಂಡು ಹಾಳಾಗ್ಬಿಡುತ್ತೆ. ನಾನು ಹೇಗೆ ಮಡಚಬೇಕು, ಹೇಗೆ ಮಡ್ಚಿಡಬೇಕು ಅನ್ನೋದನ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಸ್ಯಾರಿ ಕುಚ್ಚನ್ನ ಯಾವತ್ತೇ ಆಗಲಿ ಸೀರೆ ಒಳಗಡೆ ಬರೋ ರೀತಿ ನಾವು ಮಡಚಿ ಇಟ್ಕೊಳ್ಬೇಕು. ಆ ಥರ ಮಡಚಿಟ್ಕೊಂಡ್ರೆ ಏನಾಗುತ್ತೆ, ತುಂಬ ದಿವಸದವರೆಗೂ ಕುಚ್ಚು ಅದೇ ರೀತಿ ಇರುತ್ತೆ. ಸೊ ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಕುಚ್ಚು ಹಾಳಾಗೋದಿಲ್ಲ. ಸೊ ಇವತ್ತಿನ ಇನ್ಫಾರ್ಮೇಷನ್ನು ಟಿಪ್ಸ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ಕೊನೆವರೆಗೂ ವೀಡಿಯೋ ನೋಡಿದರೆ ಎಲ್ರಿಗೂ ಕೂಡ thank you so much. ಹಾಗೆ ಈ ಕುಚ್ಚು ಡಿಸೈನ್ ಹೇಗೆ ಬಂತು ಅಂತ ಅನ್ನೋದನ್ನು ಕಮೆಂಟ್ ಮಾಡಿ. ಬೇರೆ ಇನ್ಯಾವುದಾದ್ರೂ ಡಿಸೈನ್ ಬೇಕು ಅಂದರೆ ನನಗೆ ಖಂಡಿತ ಕಮೆಂಟ್ ಮಾಡಿ. ಇನ್ನೂ ಫ್ಯೂಚರಲ್ಲಿ ಒಳ್ಳೊಳ್ಳೆ ಕುಚ್ಚುಗಳನ್ನ ಡಿಫ್ರೆಂಟ್ ಡಿಫ್ರೆಂಟಾಗಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಕಮೆಂಟ್ ಮಾಡಿದ್ರೆ ಖಂಡಿತ ನಾನು ಆ ವೀಡಿಯೋಸ್ಗಳನ್ನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ, ನನಗೆ ಯಾರೆಲ್ಲ ಕಮೆಂಟ್ಸ್ ಮಾಡ್ತಾಯಿದ್ದೀರಾ, ನನ್ನ ವೀಡಿಯೋಸ್ಗೆ ಲೈಕ್ ಮಾಡ್ತಾಯಿದ್ದೀರಾ, ಎಲ್ರಿಗೂ ಕೂಡ thank you so much. ಮನ್ಸಾರೆ ಎಲ್ರಿಗೂ ಕೂಡ thanks ಹೇಳ್ತಾ ಇದ್ದೀನಿ.